ಹಾಯ್ ಸ್ನೇಹಿತರೆ, ನಮಸ್ಕಾರ. Santosh news in Kannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈ ವಿಡಿಯೋದಲ್ಲಿ ನಾನು ನಿಮಗೆ gruhalakshmi ಯೋಜನೆ 11ನೇ ಕಂತಿನ ಹಣ ಹಾಗೂ 12ನೇ ಕಂತಿನ ಹಣ ಯಾವಾಗ ಬರುತ್ತದೆ ಮತ್ತು 11ನೇ ಕಂತಿನ ಹಣ ಈಗಾಗಲೇ ಯಾರಿಗಾದರೂ ಬಂದಿದೆ ಅಥವಾ ಬಂದಿಲ್ವಾ, ಅಥವಾ ಏನು ಕರ್ನಾಟಕ ಕಾಂಗ್ರೆಸ್ ಸರ್ಕಾರ ಒಂದು ಅಧಿಕೃತ ಆದೇಶವನ್ನು ದಿನಾಂಕ ಫಿಕ್ಸ್ ಮಾಡಿದೆ, ಆ ದಿನಾಂಕ ಯಾವುದು ಅಂತ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸಿಕೊಡುತ್ತೇನೆ. ಯಾರೂ ಕೂಡ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿ ಮಾಹಿತಿನ ತಿಳಿದುಕೊಳ್ಳಿ ಸ್ನೇಹಿತರೆ. ಹಾಗಾದರೆ ಬನ್ನಿ ವಿಡಿಯೋನ ಶುರು ಮಾಡೋಣ. ಇಲ್ಲಿ ನೋಡಿ ಸ್ನೇಹಿತರೆ, ತುಂಬ ಫಲಾನುಭವಿಗಳು ಕೇಳ್ತಾ ಇದ್ರು, ಸರ್ ನಮಗೆ ಈಗಾಗಲೇ 10ನೇ ಕಂತಿನ ಹಣ ಬಂದು ಮಿನಿಮಮ್ ಆಗಿ 1.5 ತಿಂಗಳಾಯಿತು, ಅಂದರೆ ಸುಮಾರು 45 ದಿನಗಳಾಯಿತು. ಇದುವರೆಗೂ ಕೂಡ ನಮಗೆ gruhalakshmi ಯೋಜನೆ 11ನೇ ಕಂತಿನ ಹಣ ಬಂದಿಲ್ಲ. ಯಾಕೆ ಈ ಸರ್ಕಾರ ಎಲೆಕ್ಷನ್ ಮುಗಿದ ನಂತರ ಹೀಗ್ಯಾಕೆ ಮಾಡ್ತಾ ಇದೆ ಅಂತ ಪ್ಲೀಸ್ ತಿಳಿಸ್ಕೊಡಿ ಅಂತ ತುಂಬ ಜನ ಕೇಳ್ತಾ ಇದ್ರು. ಇಲ್ಲಿ ನೋಡಿ ಸ್ನೇಹಿತರೆ, ನಿಮಗೆ ಈಗಾಗಲೇ ನಿಮಗೆ ಏನು ಫಸ್ಟು 8, 9, 10ನೇ ಕಂತಿನ ಹಣ ಒಂದು ತಿಂಗಳಲ್ಲಿ ಎರಡು ಲಾಸ್ಟ್ ಮಂತು 9, 10ನೇ ಕಂತಿನ ಹಣ ಒಟ್ಟಿಗೆ ಒಂದೇ ತಿಂಗಳಲ್ಲಿ ಜಮಾ ಆಗಿತ್ತು. ಆದರೆ ಈಗ ಲೋಕಸಭಾ ಎಲೆಕ್ಷನ್ ಮುಗಿದ ನಂತರ ನಿಮಗೆ 11ನೇ ಕಂತಿನ ಹಣ ಯಾವಾಗ ಬರುತ್ತೋ ಅಥವಾ ಇಲ್ಲ, ಅಥವಾ ಗ್ಯಾರಂಟಿಗಳು ರದ್ದಾಗುತ್ತೋ ಅಂತ ತುಂಬ ಜನರು ಒಂದು ಕ್ವಶನ್ ಕೇಳ್ತಾ ಇದ್ರು. ಇಲ್ಲಿ ನೋಡಿ ಸ್ನೇಹಿತರೆ, ಶ್ರೀ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ತಿಳಿಸಿರೋ ಪ್ರಕಾರ ನಿಮಗೆ gruhalakshmi ಯೋಜನೆ 11ನೇ ಕಂತಿನ ಹಣ ಖಂಡಿತವಾಗಿ ಬಂದೇ ಬರುತ್ತೆ. ಆದರೂ ಕೂಡ ಒಂದು ಸ್ವಲ್ಪ ಡಿಲೇ ಆಗುತ್ತದೆ. ನಿಮಗೆ ಎಕ್ಸಾಕ್ಟಾಗಿ ಹೇಳಬೇಕಂದ್ರೆ ಯಾವ ದಿನಾಂಕ ಬರುತ್ತೆ ಅಂತ ಅಂದರೆ ನಿಮಗೆ ಮುಂದಿನ ವಾರದಿಂದ ಬರುವ ಸಾಧ್ಯತೆ ತುಂಬ ಇದೆ ಸ್ನೇಹಿತರೆ. ಶ್ರೀ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ತಿಳಿಸಿರೋ ಪ್ರಕಾರ ನಿಮಗೆ ಈ ವಾರ ಅಲ್ಲ, ಮುಂದಿನ ವಾರದಿಂದ ನಿಮಗೆ gruhalakshmi ಯೋಜನೆ 11ನೇ ಕಂತಿನ ಹಣ ಬರುವ ಸಾಧ್ಯತೆ ತುಂಬ ಇದೆ. ಅದಕ್ಕಾಗಿ ಸ್ವಲ್ಪ ದಿನ ಕಾಲ ವೇಟ್ ಮಾಡಿ. ಈಗಾಗಲೇ ಸರ್ಕಾರದಿಂದ ಒಂದು ಆದೇಶ ಬಂದಿದೆ, ಅದೇನೆಂದರೆ ಪೆಟ್ರೋಲ್ ದರ ಕೂಡ ಏರಿಕೆ ಆಗಿದೆ. ಏನು BJP ಮುಖಂಡರಾದ ಪಿ ಅವರು ಒಂದು ಕಾಂಗ್ರೆಸ್ ಮೇಲೆ ಒಂದು ಆಪಾದನೆಯನ್ನು ಹೊರಿಸಿದ್ದಾರೆ. ಅದೇನೆಂದರೆ ಈಗ ನಿಮಗೆ ಏನು ಕಾಂಗ್ರೆಸ್ ಸರ್ಕಾರ ಇದೆ ನೋಡಿ, ನಾವು ವಿಧಾನಸಭಾ ಎಲೆಕ್ಷನ್ ಅಂತ ಒಂದು ಗ್ಯಾರಂಟಿನ ನೀಡಿದ್ರು, 5 ಗ್ಯಾರಂಟಿಗಳು. ಅವು 5 ಗ್ಯಾರಂಟಿಗಳು ಏನಂತ ನಿಮಗೆ ಗೊತ್ತೇ ಇದೆ. ಮತ್ತು ಈ 5 ಗ್ಯಾರಂಟಿಗಳನ್ನು ಈಗ ಲೋಕಸಭಾ ಚುನಾವಣೆಯಲ್ಲಿ ಸೋತಿದ್ದಲ್ಲ, ಆದ ಕಾರಣ ಅವರು 5 ಗ್ಯಾರಂಟಿಗಳನ್ನು ರದ್ದು ಮಾಡ್ತಾರಂತೆ ಏನು BJP ಪಕ್ಷದವರು ಹೇಳ್ತಾ ಇದ್ದಾರೆ ಶ್ರೀ ಸಿದ್ದರಾಮಯ್ಯ ಸರ್ ಅವರಿಗೆ ಟ್ವಿಟರ್ ಮೂಲಕ. ಏನು ಕರ್ನಾಟಕ ಏನು ಸಿದ್ದರಾಮಯ್ಯ ಸರ್ ಹತ್ರ ಹಣ ಇಲ್ಲ, ಅದಕ್ಕಾಗಿ ನಿಮಗೆ 5 ಗ್ಯಾರಂಟಿಗಳನ್ನು ಯಾರೆಲ್ಲ ಇದುವರೆಗೆ ಇನ್ನೂ ಬರುತ್ತೆ ಅಂತ ಕಾಯ್ಕೊಂಡು ಕೂತಿದ್ದಿರಲ್ಲ, ನಿಮ್ಮತ್ತ ಹುಚ್ಚರು ಯಾರೂ ಇಲ್ಲ ಅಂತ ವಿರೋಧ ಪಕ್ಷದ BJP ಮುಖಂಡರಾದ ಅವರು ತಿಳಿಸಿದ್ದಾರೆ. ಮತ್ತು ಇದರ ಬಗ್ಗೆ ಶ್ರೀ ಸಿದ್ದರಾಮಯ್ಯ ಸರ್ ಅವರು ಒಂದು ಅಧಿಕೃತ ಆದೇಶ ಕೊಟ್ಟಿದ್ದಾರೆ. ಅದೇನೆಂದರೆ, ನಾವು ಪೆಟ್ರೋಲ್ ಹಾಗೂ ಡೀಸೆಲ್ ದರ ಏನಕ್ಕೆ ನಾವು ದರ ಹೆಚ್ಚು ಮಾಡಿದ್ದೀವಿ ಅಂದರೆ, ನಿಮಗೆ ಈ gruhalakshmi ಯೋಜನೆ ಹಣ ಕೂಡ ಕೊಡ್ಬೋದು, gruhalakshmi ಹಣ ಕೂಡ ಕೊಡ್ಬೋದು, ಹಾಗೂ ಏನು ಉಚಿತ ಬಸ್ ಏನು ಇವು ಉಚಿತ 5 ಗ್ಯಾರಂಟಿಗಳೇನಿದ್ದಾವೆ ನೋಡಿ, ಅವನು ಕೂಡ ನಾವು ಕೊಡ್ಬೋದು. ಆದ ಕಾರಣ ಡೀಸೆಲು ಹಾಗೂ ಪೆಟ್ರೋಲ್ ದರ ಏರಿಕೆ ಮಾಡಿದ್ದೇವೆ. ಅದು ಕಾಂಗ್ರೆಸ್ ಸರ್ಕಾರ, ಅದೇ BJP ಸರ್ಕಾರ 2014ರಲ್ಲಿ ಜಾರಿಗೆ ಬತ್ತಲ್ವ, ಸತತ 10 ವರ್ಷಗಳ ಕಾಲ ಮೋದಿ ಅವರು ಆಳಿದ್ದಾರೆ. ಅವರು ಕೂಡ ಏನು ಮೊದಲಿಗೆ BJP ಸರ್ಕಾರ ಆಡಳಿತಕ್ಕೆ ಬಂದಾಗ ಬಂದ ಮೇಲೆ 400 ಇತ್ತು ಗ್ಯಾಸ್ ಸಿಲಿಂಡರ್ ಬೆಲೆ ಅದಕ್ಕಿಂತ ಮುಂಚೆ. ಮತ್ತು ಈಗ ನೋಡಿದರೆ 900, 1400 ತನಕ ಅವರು ಮಾಡಿದ್ದಾರೆ, ದರ ಏರಿಸಿದ್ದಾರೆ. ಅವಾಗ ಯಾರು ಕೇಳಿಲ್ಲ. ಮತ್ತು ಈಗ ನಾವು ಪೆಟ್ರೋಲಲ್ಲಿ ಏನು ಪೆಟ್ರೋಲಿಗೆ 3 ರೂಪಾಯಿ ಹಾಗೂ ಡೀಸೆಲ್ಗೆ 3 ರೂಪಾಯಿ 50 ಪೈಸೆ ಹೆಚ್ಚು ಮಾಡಿದ್ದಕ್ಕೆ ಇವರು BJP ಪಕ್ಷದವರು ಈ ರೀತಿಯ ಆರೋಪ ಹೊರಿಸ್ತಾಯಿದ್ದಾರೆ. ಅವರು ಇಷ್ಟು ವರ್ಷಗಳ ಕಾಲ, 10 ವರ್ಷಗಳ ಇದು ಒಂದೇ ಅಂತ ಅಲ್ಲ, ಗ್ಯಾಸ್ LPG gas ಒಂದೇ ಅಂತ ಅಲ್ಲ, ಮತ್ತು ವಿವಿಧ ಯೋಜನೆಗಳ ಬಗ್ಗೆ ಕೂಡ ಅವರು ರೇಟ್ ಹೆಚ್ಚು ಮಾಡಿದ್ದಾರೆ. ಮತ್ತು ಈಗ ಬಂಗಾರ ರೇಟು ಕೂಡ ಎಲ್ಲಿದೆ ನಿಮಗೆ ಗೊತ್ತು ಸ್ನೇಹಿತರೆ. ಆದ ಕಾರಣ ಅವು ಏನ ಶ್ರೀ ಸಿದ್ದರಾಮಯ್ಯ ಸರ್ ಅವರು ತಿಳಿಸಿರೋ ಪ್ರಕಾರ ನಾವು ಯಾವುದೇ ಗ್ಯಾರಂಟಿಗಳನ್ನು ಬಂದ್ ಮಾಡಲ್ಲ. 5 ಗ್ಯಾರಂಟಿಗಳು ಸತತವಾಗಿ ಚಾಲೂ ಇರ್ತೀವಿ. ಆದರೆ ನೀವು ಜನರು ಪ್ರೋತ್ಸಾಹಿಸಬೇಕು ಇಷ್ಟೇ. ನೀವು ನಿಮ್ಮ ಬೆಂಬಲ ನಮಗೆ ಇದ್ದರೆ ನಾವು 5 ಗ್ಯಾರಂಟಿಗಳನ್ನು ಇನ್ನೂ ಸತತವಾಗಿ 4 ವರ್ಷಗಳ ಕಾಲ ನಾವು ನಡೆಸ್ತಾ ಹೋಗ್ತೇವೆ. ನಿಮ್ಮ ಬೆಂಬಲ ಏನಂತ ನಮಗೆ ತಿಳಿಸಿ ಅಂತ ಶ್ರೀ ಸಿದ್ದರಾಮಯ್ಯ ಸರ್ ಅವರು ತಿಳಿಸಿದ್ದಾರೆ. ಆದ ಕಾರಣ ನಿಮಗೂ ಏನಾದರೂ ನಿಮಗೆ ಯಾವ್ಯಾವ ಗ್ಯಾರಂಟಿ ಬೇಕು ಅಥವಾ ಯಾವ್ಯಾವ ಗ್ಯಾರಂಟಿ ಬಂದ್ ಮಾಡಬೇಕು ಅಥವಾ ನಿಮಗೆ ಡೀಸೆಲು ಪೆಟ್ರೋಲ್ ದರ ಕಮ್ಮಿ ಬೇಕಾ ಅಥವಾ 5 ಗ್ಯಾರಂಟಿಗಳು ನಿಮಗೆ ಬೇಕಾ ಅಂತ ಶ್ರೀ ಸಿದ್ದರಾಮಯ್ಯ ಸರ್ ಅವರು ಕೇಳಿದ್ದಾರೆ. ಅದಕ್ಕಾಗಿ ನಿಮ್ಮಿಂದ ನಿಮಗೆ ಯಾವ ಗ್ಯಾರಂಟಿಗಳು ಬೇಕು ಮತ್ತು ಯಾವುದು ರದ್ದಾಗಬೇಕು ಮತ್ತು ಪೆಟ್ರೋಲ್ ದರ ಏರಿಕೆ ಆದರೆ ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ ಆದರೆ ಚಲೋನಾ ಅಥವಾ 5 ಗ್ಯಾರಂಟಿಗಳು 2000 ತಿಂಗಳ ತಿಂಗಳ 2000 ರೂಪಾಯಿ ಬರೋ ಚಲೋ ಅಂತ ನೀವು ಕಮೆಂಟ್ ಮಾಡಿ ತಿಳಿಸಿ ಸ್ನೇಹಿತರೆ. ಸೊ ಈಗ ನಿಮ್ಮ ಡೌಟ್ ಕ್ಲಿಯರ್ ಇರುತ್ತಲ್ಲ. gruhalakshmi ಯೋಜನೆ 11ನೇ ಕಂತಿನ ಹಣ ನಿಮಗೆ ಮುಂದಿನ ವಾರದಿಂದ ಖಂಡಿತವಾಗಿ ಬಂದೇ ಬರುತ್ತೆ ಸ್ನೇಹಿತರೆ. ಸೊ ಇದಾಯಿತು ಸ್ನೇಹಿತರೆ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. ನಮಸ್ಕಾರ.